ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ದೇಶಕ್ಕೆ ಸ್ವತಂತ್ರ ಬಂದು 75 ವರ್ಷಗಳು ಗತಿಸಿ ಹೋದರೂ ಕೂಡ ದಲಿತರ ಮೇಲಾಗುವಂಥ ದೌರ್ಜನ್ಯ, ದಬ್ಬಾಳಿಕೆ, ಕೊಲೆ, ಸುಲಿಗೆ, ಅತ್ಯಾಚಾರ ಇವತ್ತಿಗೂ ಕಡಿಮೆ ಆಗಿಲ್ಲ. ನಾವೊಂದು ಕಾಲದಲ್ಲಿ ಎಲ್ಲೋ ಯುಪಿಯಲ್ಲೋ ಬಿಹಾರದಲ್ಲೋ ಬೇರೆ ಬೇರೆ ರಾಜ್ಯಗಳಲ್ಲಿ ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತೈತಿ, ಅವ್ರನ್ನ ಸಾಯಿಸ್ತಾರ, ಅವ್ರನ್ನ ನೇಣು ಹಾಕ್ತಾರ ಅನ್ನುವಂತಹ ಮಾತನ್ನು ಕೇಳಿದ್ದೀವಿ. ಆದರೆ ಅದು ಇತ್ತೀಚೆಗೆ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲೂ ಸಹ ಆ ಒಂದು ಕರಾಳವಾಗಿರ್ತಕ್ಕಂಥ ಮುಖ ನಮಗೆ ನೋಡ್ಲಾಕ್ ಸಿಗ್ತೈತಿ. ಇಲ್ಲಿಯ ಅನೇಕ ಸವರ್ಣೀಯರು, ಜಾತಿವಾದಿಗಳು ಇಲ್ಲಿರ್ತಕ್ಕಂಥ ದಲಿತ ಹೆಣ್ಣು ಮಕ್ಕಳ ಮೇಲೆ, ದಲಿತ ಸಮಾಜದ ಮೇಲೆ ನಿರಂತರವಾಗಿ ಅನ್ಯಾಯ ಅತ್ಯಾಚಾರವನ್ನು ಮಾಡ್ತಾ ಇದ್ದಾರೆ. ಈ ಕುರಿತು ನಮ್ಮ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ಒಂದು ದಲಿತ ಬಾಲಕಿಯ ಅತ್ಯಾಚಾರವಾಗಿದೆ. ಈ ಕುರಿತು ಇದೀಗ ತಾನೇ ರೀಸೆಂಟಾಗಿಯೇ DSS ಅಂದರೆ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾಗಿ ಆಯ್ಕೆಯಾಗಿರುವಂಥ ಶ್ರೀಯುತ ಶ್ಯಾಮರಾವ್ ಘಾಟ್ಗೆ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ. ಸರ್ ಹೇಳಿ, ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ, ಅದು ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ದಲಿತ ಹೆಣ್ಣು ಮಕ್ಕಳ ಮೇಲೆ ಅಥವಾ ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯ ಆಗ್ತಾ ಇದ್ದಾವೆ. ಮತ್ತು ನಿನ್ನೆ ಮೊನ್ನೆ ಆಗಿರ್ತಕ್ಕಂಥ ಈ ಒಂದೇನು ಹೆಣ್ಣುಮಗಳ ಒಂದು ಅತ್ಯಾಚಾರ ಐತಲ್ಲ, ಇದರಿಂದ ಬಹುಶಃ ದಲಿತ ಸಮಾಜವೇ ಕಕ್ಕಾಬಿಕ್ಕಿಯಾಗಿ ಒಂದು ರೀತಿ ಹೆದರಿಕೆಯಿಂದ ಜೀವನ ಮಾಡಬೇಕು ಅನ್ನುವಷ್ಟರಲ್ಲಿ, ಯಾಕಂದ್ರೆ ಸುಮಾರು 9ಕ್ಕಿಂತಲೂ ಹೆಚ್ಚು ಜನ ಆಕೆಯ ಮೇಲೆ ನಿರಂತರವಾಗಿ ಹೊಡಿಬಡಿ ಮಾಡಿ ಅತ್ಯಾಚಾರ ಮಾಡಿದಾರೆ ಅನ್ನುವಂಥ ಮಾಹಿತಿ ಐತೆ ಸರ್. ಈ ಕುರಿತು ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಬಸಮ್ಮ ಚಲವಾದಿ ಅನ್ನತಕ್ಕಂಥ ಬಾಲಕಿ ಮೇಲೆ ಸುಮಾರು 12 ಗಂಟೆಗಳ ಕಾಲ ಅವ್ರಿಗೆ ಆಕೆಗೆ ಚಿತ್ರಹಿಂಸೆ ಕೊಟ್ಟು ಅವಳನ್ನು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ನೇಣು ಹಾಕಿ ಕೊಲೆ ಮಾಡಿರುವ ಕ್ರಮವನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸುತ್ತದೆ. ಇದಲ್ಲದೆ ಕಳೆದ 6 ತಿಂಗಳ ಹಿಂದೆ ಮೇ 1ನೇ ತಾರೀಕು ಸಿಂದಗಿ ತಾಲೂಕಿನಲ್ಲಿ ಕೂಡ ಮಹಾದೇವ್ ಹರಿಜನ್ ಊರ್ ಪೂಜಾರಿ ಅನ್ನತಕ್ಕಂಥ ದಲಿತ ವ್ಯಕ್ತಿಯ ಕೊಲೆ ಕೂಡ ಆಗಿದ್ದು, ಅವರನ್ನು ಬಂಧಿಸುವಲ್ಲಿ, ಆರೋಪಿಗಳನ್ನು ಹಿಡಿದು ಶಿಕ್ಷಿಸುವಲ್ಲಿ ಬಿಜಾಪುರ ಜಿಲ್ಲಾ ಪೊಲೀಸ್ ಇಲಾಖೆಯು ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ನಾನು ಅಭಿಪ್ರಾಯಪಡ್ತೀನಿ. ಮತ್ತು ಜಿಲ್ಲೆಯಲ್ಲಿ ಈ ರೀತಿ ಪದೇ ಪದೇ ದಲಿತರ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಕೊಲೆ ಪ್ರಕರಣಗಳು ನಿರಂತರವಾಗಿ ನಡೆಯುತ್ತಿದ್ದು, ಈ ಕಡೆಗೆ ಮಾನ್ಯ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗಮನ ಹರಿಸಬೇಕೆಂದು ನಾನು KRDSS ವತಿಯಿಂದ ಒತ್ತಾಯ ಮಾಡುತ್ತೇನೆ.
ಈ ಕುರಿತಾಗಿ ತಾವೇನಾದರೂ ಹೋರಾಟ ಅಥವಾ ಕುಟುಂಬಕ್ಕೆ ಭೇಟಿ ನೀಡುವಂಥದ್ದು ಏನಾದರೂ ಮಾಡ್ತಾ ಇದ್ದೀರಾ ಸರ್?
ಇವತ್ತು ನಾನು ನಾಳೆಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ಕುರಿತು ಪ್ರೆಸ್ ಮೀಟ್ ಮಾಡಿ ನಂತರ ಆ ಬಾಲಿಕಿ ಮನೆಗೆ ಭೇಟಿ ಕೊಟ್ಟು ಅವರಿಗೆ ನೈತಿಕ ಬೆಂಬಲವನ್ನು ಮತ್ತು ಅವ್ರಿಗೇನು ಸರಿಯಾಗಿ ಈ ಕೇಸು ಫಿರ್ಯಾದಿ ಆಗೈತಿಲ್ಲೋ ಅದ್ರ ಬಗ್ಗೆ ವಿಚಾರಿಸುವ ಸಲುವಾಗಿ ಅವ್ರ ಮನೆಗೆ ಭೇಟಿಯಾಗಿ ಸಾಂತ್ವನ ಹೇಳೋಕ್ಕಾಗಿ ನಾನು ನಾಳೆಗೆ ಮುದ್ದೇಬಿಹಾಳಕ್ಕೆ ಹೋಗ್ತಾ ಇದ್ದೀನಿ.
ಅಲ್ಲಿ ಅವರ ಆರೋಪ ಏನಂದ್ರೆ ಸರ್, ಆಲ್ರೆಡಿ ಕೇಸ್ ಆಗಿದೆ, ಕೇಸ್ ಆದರೂ ಕೂಡ ಪೊಲೀಸರು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಆರೋಪಿತರನ್ನ ಬಂಧಿಸಲಿಕ್ಕೆ ಅವ್ರಿಗೆ ಯಾವ ಒತ್ತಡ ಇತ್ತು ಏನಾಯ್ತು ಗೊತ್ತಿಲ್ಲ. ಆದ್ರೆ ಅಲ್ಲಿ ಜನ ಹೇಳ್ತಾ ಇದಾರೆ, ಇವ್ರನ್ನ ನೇಣಿಗೆ ಹಾಕಬೇಕು, ಇವ್ರನ್ನ ಗುಂಡಿಕ್ಕಬೇಕು, ಬೇರೆ ಬೇರೆ ಪ್ರಕರಣಗಳೆಲ್ಲ ಮಾಡ್ತೀರಿ, ಬೇರೆ ಬೇರೆ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆದಾಗ ಎಲ್ಲ ಮಾಡ್ತೀರಿ, ಆದ್ರೆ ದಲಿತ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆದಾಗ ಸರ್ಕಾರವು ಮೌನ ವಹಿಸ್ತದ, ಪೊಲೀಸ್ ಇಲಾಖೆಯನ್ನು ಮೌನ ವಹಿಸ್ತದ ಮತ್ತು ಅಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳು ಮೌನ ವಹಿಸ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಇಲ್ಲ, ಅಲ್ಲಿ ನಿಜವಾಗಿಯೂ ಅದರ ಒಳಗೆ ಸ್ವಲ್ಪ ರಾಜಕೀಯ ಪ್ರೆಷರ್ ಇರಬೇಕು ಅಧಿಕಾರಿಗಳ ಮೇಲೆ ಅಂತ ನನಗನ್ನಿಸ್ತದ. ಸುಮಾರು ಜನ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ನೇಣಿಗೆ ಹಾಕಿ ಆ ಬಾಲಕಿಯನ್ನು ಕೊಲೆ ಮಾಡಿದ್ರಿಂದ ಇನ್ನೂ ಆರೋಪಿಗಳು ಯಾರದಾರ ಅವ್ರನ್ನ ಈ ಕೂಡಲೇ ಬಂಧಿಸಬೇಕು ಪೊಲೀಸ್ ಅಧಿಕಾರಿಗಳು, ಮತ್ತು ಅವರಿಗೆ ಅವ್ರ ಕುಟುಂಬಕ್ಕೆ ಸರಿಯಾಗಿ ಸೆಕ್ಯೂರಿಟಿ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಅವರು ಭಯದ ವಾತಾವರಣದಲ್ಲಿ ಬದುಕುತ್ತಿರುವುದರಿಂದ ಸರ್ಕಾರ ಆ ಕಡೆಗೆ ಗಮನ ಹರಿಸಬೇಕೆಂದು ನಾನು ಸರ್ಕಾರವನ್ನು ಆಗ್ರಹಪಡಿಸ್ತಾ ಇದ್ದೇನೆ.
ಮತ್ತು ಆಕೆ ಅಪ್ರಾಪ್ತ ಬಾಲಕಿ ಸರ್, ಕೇವಲ 16 ವರ್ಷದ ಯುವತಿ ಅದು. ಅದರ ಹಿನ್ನೆಲೆಯನ್ನು ಕೆದಕ್ತಾ ಹೋದ್ರೆ ಆಕೆಗೆ ಆ ಕೊಲೆ ಮಾಡಿರ್ತಕ್ಕಂಥ ಆರೋಪಿತರಲ್ಲಿ ಒಬ್ಬ ನೀ ಬರಬೇಕು, ನಾನು ಲವ್ ಮಾಡಬೇಕು, ಇಲ್ಲಾಂದ್ರೆ ನೀನು ಬಿಡೋದಿಲ್ಲ ಅನ್ನುವಂಥ ಬೆದರಿಕೆನೂ ಹಾಕಿದ್ದ. ಮತ್ತು ಅವ್ರ ತಂದೆ ತಾಯಿ ಇಲ್ಲ ಸಮಯದಲ್ಲಿ ಹೊತ್ಕೊಂಡು ಹೋಗಿನೂ ರೇಪ್ ಮಾಡಿದಾರೆ ಅಂತೇಳಿ ಇಂಥ ಒಂದು ಕರಾಳವಾಗಿರ್ತಕ್ಕಂಥ ಇತಿಹಾಸಕ್ಕೆ ಕರ್ನಾಟಕ ಏನು ಯುಪಿನೋ ಬಿಹಾರೋ ಏನಾಗ್ತಾ ಇದೆ ಸರ್ ಇದು?
ಇದು ಬಿಜಾಪುರ ಜಿಲ್ಲೆ ಬಸವಣ್ಣನವರು ಹುಟ್ಟಿದ ಪುಣ್ಯಭೂಮಿ ಅಂತ ನಾವೆಲ್ಲ ಹೇಳ್ತೀವಿ. ಎಲ್ಲರಿಗೂ ಇಡೀ ನಾಡಿನ ತುಂಬ ನಾವು ಹೇಳುವಾಗ ಬಸವಣ್ಣವರ ಕರ್ಮಭೂಮಿ, ಬಸವಣ್ಣವರು ನಡೆದಾಡಿದಂಥ ಪುಣ್ಯಭೂಮಿ ಅಂತ ಹೇಳ್ತೀವಿ. ಇವತ್ತು ಕೆಲವು ಜಾತಿವಾದಿಗಳು, ಮೇಲ್ವರ್ಗದವರು ಅಪ್ರಾಪ್ತ ಬಾಲಕಿಯನ್ನು ಈ ರೀತಿ ಹೀನಾಯವಾಗಿ ಅವಳಿಗೆ ಹಿಂಸೆ ನೀಡಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದು ನಿಜವಾಗಿ ನಾಡಿನ ಎಲ್ಲ ಪ್ರಜ್ಞಾವಂತರು ಮತ್ತು ವಿಚಾರವಾದಿಗಳು ಎಲ್ಲರೂ ಕೂಡ ಖಂಡಿಸಬೇಕಾಗ್ತದೆ.